ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.
12 ಕೋಟಿ ದುಡ್ಡು, BMW car, ಮಹಿಳೆ ಡಿವೋರ್ಸ್ ಡಿಮ್ಯಾಂಡ್ಗೆ ಸುಪ್ರೀಂ ಶಾಕ್. ಭಿಕ್ಷೆ ಬೇಡ, ದುಡಿದು ತಿನ್ನಿ. ಜೀವನಾಂಶ ಕೇಳಿದ ಮಹಿಳೆಗೆ ಕೋರ್ಟ್ ಕ್ಲಾಸ್. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ಸ್ನೇಹಿತರೆ, ಜೀವನಾಂಶ ಜೀವನಕ್ಕೆ ಬೆಂಬಲವಾಗಬೇಕಿದ್ದ ಆರ್ಥಿಕ ಅಂಶ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಶುದ್ಧ ವ್ಯವಹಾರ ಆಗೋಗಿದೆ. ಪುರುಷರನ್ನ ಪೀಡಿಸೋಕೆ ಹೊಸ ಅಸ್ತ್ರವಾಗಿದೆ. ಈ ರೀತಿ ಚರ್ಚೆ ಶುರುವಾಗಿರೋ ನಡುವೆ ಇಲ್ಲೊಂದು ಪ್ರಕರಣ ಭಾರೀ ಸದ್ದು ಮಾಡ್ತಿದೆ. ಈ ಕೇಸ್ ಕೇಳಿ ಖುದ್ದು Supreme Court ದಂಗಾಗಿದೆ. ಕೇವಲ 18 ತಿಂಗಳ ದಾಂಪತ್ಯದ ನಂತರ ಡಿವೋರ್ಸ್ ತಗೊಂಡಿರೋ ಮಹಿಳೆಯೊಬ್ರು ಪರಿಹಾರವಾಗಿ ಬರೋಬ್ಬರಿ 12 ಕೋಟಿ ಕ್ಯಾಶ್, ಓಡಾಡೋಕೆ ಒಂದು ಐಷಾರಾಮಿ BMW car ಮತ್ತು ಮುಂಬೈನಂತಹ ದುಬಾರಿ ನಗರದಲ್ಲಿ ಒಂದು ಹೈಫೈ ಮನೆ ಕೇಳಿದ್ದಾರೆ. ಈ ಬೇಡಿಕೆ ಕೇಳಿದ Supreme Court ಆ ಮಹಿಳೆಗೆ ಕೊಟ್ಟ ಉತ್ತರ ಇಡೀ ದೇಶಾದ್ಯಂತ ಚರ್ಚೆಯಾಗ್ತಿದೆ. ಹಾಗಾದ್ರೆ Supreme Court ಹೇಳಿದ್ದೇನು? ಮಹಿಳೆಯ ಬೇಡಿಕೆಗಳು ಇನ್ನೂ ಏನೇನಿದ್ವು? ಕೊನೆಗೆ ತೀರ್ಪು ಯಾರ ಪರ ಆಯ್ತು? ಜೀವನಾಂಶದ ಬಗ್ಗೆ ಕಾನೂನು ಹೇಳೋದೇನು? ಜೀವನಾಂಶ ಕೊಡೋದು ಸರಿನಾ ತಪ್ಪಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. 18 ತಿಂಗಳಿಗೆ ಡಿವೋರ್ಸ್, 12 ಕೋಟಿಗೆ ಡಿಮ್ಯಾಂಡ್. ಹೌದು ಸ್ನೇಹಿತರೆ, ಕಳೆದ ಸೋಮವಾರ ಜುಲೈ 21ರಂದು Supreme Court ಅಲ್ಲಿ ಇಂಥದ್ದೊಂದು ವಿಚಿತ್ರ ಪ್ರಕರಣ ಎದುರಾಗಿದೆ. ಮುಂಬೈ ಮೂಲದ ದಂಪತಿ ಇಬ್ಬರು ಮದುವೆಯಾಗಿ ಕೇವಲ 18 ತಿಂಗಳಿಗೆ ಡಿವೋರ್ಸ್ ತಗೊಂಡಿದ್ದಾರೆ. ಪತಿ ಸಿಟಿ ಬ್ಯಾಂಕ್ನ ಮಾಜಿ ಮ್ಯಾನೇಜರ್, ಸದ್ಯ ಉದ್ಯಮಿ. ಪತ್ನಿ MBA ಪದವೀಧರೆ ಮತ್ತು IT ಉದ್ಯೋಗಿ. ಹೀಗಿದ್ರೂ ಪತ್ನಿ ವಿಚ್ಛೇದನ ಪಡೆದ ಕೆಲವೇ ದಿನದಲ್ಲಿ ತನ್ನ ಪತಿಯಿಂದ ಜೀವನಾಂಶ ಬೇಕು ಅಂತೇಳಿ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಆಕೆಯ ಜೀವನಾಂಶದ ಬೇಡಿಕೆಗಳನ್ನ ಕೇಳಿದ್ರೆ ಯಾರಾದ್ರೂ ಹೌಹಾರ್ಬೇಕು, ಆ ರೀತಿ ಇದೆ ಪಟ್ಟಿ. ತಿಂಗಳಿಗೆ 1 ಕೋಟಿಯಂತೆ 18 ತಿಂಗಳು ಜೊತೆಗಿದ್ದಕ್ಕೆ 18 ಕೋಟಿ ನಗದು, ಒಂದು BMW car ಹಾಗೂ ಮುಂಬೈನಲ್ಲಿ ಒಂದು Flat. ಅದು ಕೂಡ ಖ್ಯಾತ ಕಟ್ಟಡ ನಿರ್ಮಾಣ ಸಂಸ್ಥೆ ಕಲ್ಪತರು ಬಿಲ್ಡರ್ಸ್ ನಿರ್ಮಿಸಿರೋ Flat ಕೊಡ್ಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅಂದ್ಹಾಗೆ ಇದು ಪೂರ್ಣ ಪ್ರಮಾಣದ ಬೇಡಿಕೆ ಅಲ್ಲ, ಕೇವಲ ಕೇಸ್ ಇತ್ಯರ್ಥ ಆಗೋ ಒಳಗೆ ನೀಡಬೇಕಾದ ಇಂಟರಿಮ್ ಮೇಂಟೆನೆನ್ಸ್, ಮಧ್ಯಂತರ ನಿರ್ವಹಣೆ ವೆಚ್ಚ. ಇವರ ಬೇಡಿಕೆಗಳನ್ನ ಕೇಳಿದ ಕೆಳಹಂತದ ನ್ಯಾಯಾಲಯಗಳು ಮುಲಾಜಿಲ್ಲದೆ ಅರ್ಜಿ ಪಕ್ಕಕ್ಕೆ ಸರಿಸಿದ್ವು.
ಆದ್ರೆ ಐಷಾರಾಮಿ ಜೀವನಾಂಶ ಪಡೆದೇ ತೀರ್ತೀನಿ ಅಂತ ಜಿದ್ದಿಗೆ ಬಿದ್ದ ಪತ್ನಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಭಿಕ್ಷೆ ಬೇಡ, ದುಡಿದು ತಿನ್ನಿ, ತರಾಟೆಗೆ ತಗೊಂಡ ಸುಪ್ರೀಂ. ಹೌದು ಸ್ನೇಹಿತರೆ, ಸಾಮಾನ್ಯವಾಗಿ ಜೀವನಾಂಶವನ್ನ ಪತಿಯ ಆರ್ಥಿಕ ಸ್ಥಿತಿ, ಪತ್ನಿಯ ಅಗತ್ಯತೆ, ಮದುವೆಯ ಅವಧಿ ಮತ್ತು ದಾಂಪತ್ಯದಲ್ಲಿದ್ದ ಜೀವನ ಶೈಲಿ ಆಧರಿಸಿ ನಿರ್ಧರಿಸಲಾಗುತ್ತೆ. ಆದ್ರೆ ಇಲ್ಲಿ ಮದುವೆಯಾದ ಕೇವಲ 18 ತಿಂಗಳಿಗೆ ಇಷ್ಟೊಂದು ದೊಡ್ಡ ಮಟ್ಟದ ಬೇಡಿಕೆ ಇಟ್ಟಾಗ ಮುಖ್ಯ ನ್ಯಾಯಮೂರ್ತಿ BR Gavai ಗರಂ ಆಗಿದ್ದಾರೆ. ವಿಚಾರಣೆ ಆರಂಭವಾಗ್ತಿದ್ದಂತೆ ನ್ಯಾಯಪೀಠ ಮಹಿಳೆನ ನೇರವಾಗಿ ತರಾಟೆಗೆ ತಗೊಂಡಿದೆ. ನೀವು ಒಬ್ಬ IT ಉದ್ಯೋಗಿ, MBA ಪದವೀಧರೆ, ತುಂಬಾ ವಿದ್ಯಾವಂತರು. ನೀವು ಹೀಗೆ ಬೇಡಬಾರದು, ಸ್ವಂತ ದುಡಿದು ತಿನ್ನಬೇಕು. ಅಂಥದ್ರಲ್ಲಿ ಮದುವೆಯಾದ ಕೇವಲ 18 ತಿಂಗಳಿಗೆ ಐಷಾರಾಮಿ BMW car ಬೇಕು, ಪ್ರತಿ ತಿಂಗಳಿಗೆ 1 ಕೋಟಿಯಂತೆ ಹಣ ಬೇಕು ಅಂತ ಕೇಳ್ತಿದ್ದೀರಾ, ಹೇಗಿದು ಅಂತ ಖಾರವಾಗಿ ಕೇಳಿದ್ದಾರೆ. ಅಲ್ಲದೆ ನಿಮ್ಮಂತಹ MBA ಪದವೀಧರೆಗೆ ಬೆಂಗಳೂರು, ಹೈದರಾಬಾದ್, ಪುಣೆಯಂತಹ IT ಹಬ್ಗಳಲ್ಲಿ ಉದ್ಯೋಗಕ್ಕೆ ಹೇರಳ ಅವಕಾಶಗಳಿವೆ. ನೀವು ಸ್ವತಃ ದುಡಿದು ಉತ್ತಮ ಜೀವನ ನಡೆಸಬಹುದು. ಇಷ್ಟೊಂದು ಜೀವನಾಂಶ ಕೇಳುವುದು ಸರಿಯಲ್ಲ ಅಂತ ಹೇಳಿದೆ. ಅದಕ್ಕೆ ಮಹಿಳೆ, ನನ್ನ ಪತಿ ತುಂಬಾ ಶ್ರೀಮಂತ, ನನ್ನ ಹಿಂದಿನ ಕೆಲಸ ಬಿಡುವಂತೆ ಒತ್ತಾಯಿಸಿದ್ದ. ಅಲ್ಲದೆ ನನಗೆ ಮಗು ಬೇಕಿತ್ತು, ಆದರೆ ಆತ ಮಗು ನೀಡಲಿಲ್ಲ. ಜೊತೆಗೆ ನಾನು ಸ್ಕಿಜೋಫ್ರೇನಿಯಾದಂತಹ ಮಾನಸಿಕ ಕಾಯಿಲೆಯಿಂದ ಬಳಲ್ತಿದ್ದೀನಿ ಅಂತ ಆರೋಪಿಸಿ ಮದುವೆ ಮುರಿಯಲು ಪ್ರಯತ್ನಿಸ್ತಿದ್ದಾನೆ. ನಾನು ನಿಮಗೆ ಮಾನಸಿಕ ಅಸ್ವಸ್ಥೆ ತರ ಕಾಣಿಸ್ತಿದ್ದೀನಾ ಅಂತ ನ್ಯಾಯಪೀಠಕ್ಕೆ ಪ್ರಶ್ನೆ ಹಾಕಿದ್ದಾರೆ. ಈ ಹಂತದಲ್ಲಿ ಕಕ್ಷಿದಾರ ಗಂಡನ ಪರ ವಾದಕ್ಕಿಳಿದ ಹಿರಿಯ ವಕೀಲೆ ಮಾಧವಿ ದಿವಾನ್, ಆಕೆ ಕೇಳ್ತಿರೋ 12 ಕೋಟಿ ಜೀವನಾಂಶ ವಿಪರೀತವಾಗಿದೆ. 18 ತಿಂಗಳ ದಾಂಪತ್ಯಕ್ಕೆ ಇಷ್ಟು ದೊಡ್ಡ ಮೊತ್ತ ನೀಡೋದು ನ್ಯಾಯಸಮ್ಮತವಲ್ಲ. ಆಕೆ ಈಗಾಗಲೇ ಮುಂಬೈಯಲ್ಲಿ 2 ಕಾರ್ ಪಾರ್ಕಿಂಗ್ ಸ್ಥಳ ಹೊಂದಿರೋ Flat ಅಲ್ಲಿ ವಾಸ ಮಾಡ್ತಿದ್ದಾರೆ. ಅದನ್ನ ಬಾಡಿಗೆಗೆ ನೀಡಿ ಆದಾಯ ಗಳಿಸಬಹುದು. ಅಲ್ಲದೆ ವಿದ್ಯಾವಂತೆ ಬೇರೆ, ಕೆಲಸ ಮಾಡಬೇಕು, ಎಲ್ಲವನ್ನ ಪತಿಯಿಂದಲೇ ನಿರೀಕ್ಷೆ ಮಾಡೋದು ಸರಿಯಲ್ಲ ಅಂತ ವಾದಿಸಿದ್ದಾರೆ. ಆದರೂ ಮಹಿಳೆ ತನ್ನ ವಾದ ಬಿಟ್ಟಿಲ್ಲ. ಮಹಿಳೆಗೆ 2 ಆಯ್ಕೆ ಕೊಟ್ಟ ಕೋರ್ಟ್. ಸುದೀರ್ಘವಾದ ವಿವಾದ ಆಲಿಸಿದ ನ್ಯಾಯಪೀಠ ಮಹಿಳೆ ಮುಂದೆ 2 ಆಯ್ಕೆ ಮುಂದಿಟ್ಟಿದೆ. ಒಂದು, ಪತಿಯು ಈಗಾಗಲೇ ನೀಡಲು ಒಪ್ಪಿರುವಂತೆ ಮುಂಬೈನಲ್ಲಿರುವ Flat ಅನ್ನ ಸ್ವೀಕರಿಸಿ ಅಲ್ಲಿಯೇ ಜೀವನ ಮುಂದುವರಿಸೋದು. ಇನ್ನೊಂದು ಆಯ್ಕೆ, Flat ಬೇಡವಾದರೆ 4 ಕೋಟಿ ರೂಪಾಯಿನ ಒಂದು ಬಾರಿಯ ಪರಿಹಾರವಾಗಿ ಪಡೆದುಕೊಳ್ಳೋದು. ಆ ಹಣ ಬಳಸಿ ಪುಣೆ, ಹೈದರಾಬಾದ್ ಅಥವಾ ಬೆಂಗಳೂರಿನಂತಹ ನಗರದಲ್ಲಿ ಹೊಸ ಜೀವನ ಆರಂಭಿಸಿ ಮತ್ತು ನಿಮ್ಮ ವೃತ್ತಿ ಜೀವನ ಮುಂದುವರಿಸಿ ಅಂತ ಹೇಳಿದೆ. ಆದ್ರೆ ಮಹಿಳೆ ಯಾವುದೇ ಆಯ್ಕೆ ಪರಿಗಣಿಸದೇ ಇರೋದ್ರಿಂದ ಕಾಲಾವಕಾಶ ನೀಡಿ ತೀರ್ಪನ್ನ ಕಾಯ್ದಿರಿಸಿದೆ. ಸ್ನೇಹಿತರೆ, CJI Gavai ಸೇರಿದಂತೆ ಸುಪ್ರೀಂ ಕೋರ್ಟ್ನ ಮಾತು ಕೇವಲ ಈ ಮಹಿಳೆಯೊಬ್ಬರಿಗೆ ಸೀಮಿತವಾಗಿರಲಿಲ್ಲ. ವಿದ್ಯಾವಂತರಾಗಿ ಸ್ವಂತ ಕಾಲಿನ ಮೇಲೆ ನಿಲ್ಲೋ ಸಾಮರ್ಥ್ಯ ಇದ್ರೂ ಜೀವನಾಂಶದ ಹೆಸರಿನಲ್ಲಿ ಸುಲಭ ಹಣ ಗಳಿಸಬಹುದು ಅಂದ್ಕೊಂಡಿರೋ ಅನೇಕರಿಗೆ ವಾರ್ನಿಂಗ್ ನೀಡಿರೋ ಹಾಗಿತ್ತು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಪ್ರಕರಣಗಳು ಹೆಚ್ಚಾಗ್ತಿವೆ. ಕಳೆದ ವರ್ಷ ಅತುಲ್ ಸುಭಾಷ್ ಪ್ರಕರಣ ಕೂಡ ದೇಶಾದ್ಯಂತ ಸಂಚಲನ ಮೂಡಿಸಿತ್ತು. ಪತ್ನಿಯ ಜೀವನಾಂಶ ಕಾಟ ತಾಳಲಾರದೆ ಸುಭಾಷ್ ತಮ್ಮ ಜೀವನವನ್ನೇ ಎಂಡ್ ಮಾಡಿಕೊಂಡಿದ್ರು. ಹೀಗಾಗಿ ಕೋರ್ಟ್ಗಳು ಈ ವಿಚಾರದಲ್ಲಿ ಕಟ್ಟುನಿಟ್ಟಾಗ್ತಿವೆ. ಇತ್ತೀಚೆಗೆ ಪ್ರಕರಣವೊಂದರಲ್ಲಿ ದಿಲ್ಲಿ ಹೈಕೋರ್ಟ್ ಕೂಡ ವಿದ್ಯಾವಂತ ಹಾಗೂ ಕೆಲಸ ಪಡೆಯಲು ಅರ್ಹ ಇರುವ ಮಹಿಳೆಯರು ಜೀವನಾಂಶ ಕೇಳಬಾರದು ಅಂತ ಹೇಳಿತ್ತು. ಜೀವನಾಂಶ ಸರಿನಾ ತಪ್ಪಾ? ಸ್ನೇಹಿತರೆ, ಈ ಪ್ರಕರಣ ಜೀವನಾಂಶ ನೀಡೋ ಬಗ್ಗೆ ಮತ್ತೆ ಚರ್ಚೆ ಹುಟ್ಟು ಹಾಕಿದೆ. ಹಾಗೆ ನೋಡಿದ್ರೆ ಜೀವನಾಂಶ ಅನ್ನೋದು ಮೂಲತಃ ತಪ್ಪು ಅಥವಾ ಸರಿ ಅಂತ ಹೇಳೋಕ್ಕಾಗಲ್ಲ. ಯಾವ ಪ್ರಕರಣದಲ್ಲಿ ಹೇಗೆ ಅಪ್ಲೈ ಆಗತ್ತೆ ಅನ್ನೋದ್ರ ಮೇಲೆ ಸರಿನಾ ತಪ್ಪಾ ನಿರ್ಧಾರ ಆಗತ್ತೆ. ಅನೇಕ ದಾಂಪತ್ಯದಲ್ಲಿ ತಮ್ಮ ಕುಟುಂಬಕ್ಕೋಸ್ಕರ ಒಬ್ರು ತಮ್ಮ ಕೆಲಸ ಬಿಟ್ಟಿರ್ತಾರೆ, ಬೇರೆ ಊರಿಗೆ ರೀಲೊಕೇಟ್ ಆಗಿರ್ತಾರೆ, ಉದ್ಯೋಗ ಮಾಡೋದು ಬಿಟ್ಟು ಬೆಳೆಸೋದಕ್ಕೆ ಟೈಮ್ ಕೊಡ್ತಿರ್ತಾರೆ. ಇಂತಹ ಸಮಯದಲ್ಲಿ ದಿಢೀರಂತ ವಿಚ್ಛೇದನ ನೀಡಿದ್ರೆ ಅವರ ಶ್ರಮ ವ್ಯರ್ಥ ಆಗತ್ತೆ. ಹೀಗಾಗಿ ಅಂಥವರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಜೀವನಾಂಶದ ಕಾನ್ಸೆಪ್ಟ್ ಇದೆ. ಆದ್ರೆ ಈ ಕಾನ್ಸೆಪ್ಟ್ನ ಮೂಲ ಸ್ವರೂಪದ ಪ್ರಕಾರ ಇಬ್ಬರು ಪಾರ್ಟ್ನರ್ಸ್ನಲ್ಲಿ ಯಾರು ಶ್ರೀಮಂತರಿರ್ತಾರೆ ಅಥವಾ ಯಾರು ಆರ್ಥಿಕವಾಗಿ ಸದೃಢವಾಗಿರ್ತಾರೆ ಅಂಥವರು ವೀಕ್ ಪಾರ್ಟ್ನರ್ಗೆ ಅಥವಾ ಆರ್ಥಿಕವಾಗಿ ಅಷ್ಟಾಗಿ ಸಮರ್ಥರಾಗಿಲ್ಲದೆ ಇರೋರಿಗೆ ಜೀವನಾಂಶ ಕೊಡಬೇಕು. ಆದ್ರೆ ನಮ್ಮ ದೇಶದ ಕಾನೂನುಗಳು, ಅದರಲ್ಲೂ ಪರ್ಸನಲ್ ಲಾಗಳು 19 ಮತ್ತು 20ನೇ ಶತಮಾನದ ಮಧ್ಯಭಾಗದಲ್ಲಿ ತಯಾರಾಗಿದ್ರಿಂದ ಪುರುಷರೇ ಜೀವನಾಂಶ ನೀಡಬೇಕು ಅಂತ ಹೇಳುತ್ತವೆ. ಯಾಕಂದ್ರೆ ಐತಿಹಾಸಿಕವಾಗಿ ಪುರುಷ ಉದ್ಯೋಗ ಮಾಡ್ತಾನೆ, ಮಹಿಳೆ ಮನೆ ನಡೆಸ್ತಾರೆ ಅನ್ನೋದು ಸಾಮಾಜಿಕ ನಿಯಮ ಆಗಿತ್ತು. ಆದ್ರೆ ಈಗಿನ ಜಗತ್ತಲ್ಲಿ ಈ ನಿಯಮ ಬದಲಾಗಿದೆ. ಹೀಗಾಗಿ ಈ ನಿಯಮ ಕೂಡ ಬದಲಾಯಿಸಬೇಕು. ವೈವಾಹಿಕ ಸಂಬಂಧ ಒಂದು ಭಾವನಾತ್ಮಕ ಒಪ್ಪಂದವೇ ಹೊರತು ಆರ್ಥಿಕ ಲಾಭದ ವ್ಯವಹಾರ ಅಲ್ಲ. ವಿಚ್ಛೇದವು ದುರದೃಷ್ಟಕರ, ಆದರೆ ಅದನ್ನ ಹಣ ಮಾಡುವ ಅವಕಾಶವನ್ನಾಗಿ ಪರಿವರ್ತಿಸಿಕೊಳ್ಳಬಾರದು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಸೊ ಫ್ರೆಂಡ್ಸ್, ಇದಾಗಿತ್ತು ಜೀವನಾಂಶದ ಕುರಿತು Supreme Court ವಿಚಾರಣೆಯಾದ ಮಹತ್ವದ ಪ್ರಕರಣದ ಬಗ್ಗೆ ತಿಳಿಸೋ ಪ್ರಯತ್ನ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.